And ಸಂಗೀತ ಕ್ಷೇತ್ರದ ಡಾರ್ಲಿಂಗ್ ನಮ್ಮ A J magical composer Arjun Janya sir. Welcome Janyaji. And ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಕೇಳಿದ್ದು ಅನುಶ್ರೀ ಮದುವೆ ಯಾವಾಗ, ಅದಕ್ಕಿಂತ ಅತಿ ಹೆಚ್ಚು ಪ್ರಶ್ನೆಗಳು ಕೇಳಿದ್ದು where is Rajesh Krishnan sir, Rajesh Krishnan sir ಯಾಕಿಲ್ಲ ಸರಿಗಮಪದಲ್ಲಿ, ಯಾವಾಗ ಬರ್ತಾರೆ ಅಂತ. ಸೊ ಎಲ್ಲ ಪ್ರಶ್ನೆಗಳಿಗೆ ಮೆಲೋಡಿಯಾಗಿ ಉತ್ತರ ಕೊಡೋದಕ್ಕೆ ಈ ಬಾರಿಯ ಸರಿಗಮಪದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲರ ಪ್ರೀತಿಯ ಗುರುಗಳು the melody king Rajesh Krishnan sir. ಗುರುಗಳೇ welcome welcome. I think judges ಮೂರು ಜನ ಮೂಲಕ ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳ ಮೂಲಕ ಆಯ್ಕೆ ಮಾಡಿದ್ದು ಆಡಿಯನ್ಸ್. ಅಂದ್ರೆ ಟಾಪ್ ಫಾರ್ಟಿ, ಸಾರಿ ಥರ್ಟಿ ಅಂದ್ರೆ ಟಾಪ್ ಫಾರ್ಟಿನ ನಾವಿಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಅದರಲ್ಲಿ the best ಯಾರು ಬರಬೇಕು ಅಂತ ನಮ್ಮ ಜಡ್ಜಸ್ಗಿಂತ ಮುಂಚೆನೆ ಆಯ್ಕೆ ಮಾಡಿರೋದು ನಮ್ಮ ಜನತೆ ಥ್ರೂ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅತಿ ಹೆಚ್ಚು ಲೈಕ್ಸು ಕಮೆಂಟ್ಸ್ ಅನ್ನ ಪಡ್ಕೊಂಡಂತಹ ಸಿಂಗರ್ಗೆ.
Is back. ಭಾಳ ಎಕ್ಸೈಟೆಡ್ ಆಗಿದ್ದೀವಿ. ಆ್ಯಂಡ್ ನನಗೆ ಅರ್ಜುನ್ ಅವ್ರನ್ನ ಹೇಗೆ ವರ್ಣಿಸೋದು, ಅರ್ಜುನ್ ಅವರು ನನಗೆ ಇನ್ನೂ ಜ್ಞಾಪಕ ಇದೆ. ಸೀಸನ್ ಟೆನ್ನು ನಾವು ಪ್ರಾರಂಭ ಮಾಡಿದಾಗ ಆ, ಅರ್ಜುನ್ ಜನ್ಯ ಅವರು ಆ, ಹೇಗೆ ಒಳಗೆ ಬರ್ತಾರೆ, ಯಾವ ರೀತಿ ಇರ್ತಾರೆ ಅಂತ. ಆದರೆ ಒಂದೇ ಎಪಿಸೋಡ್ ಒಂದೇ ಎಪಿಸೋಡಲ್ಲಿ ಸಮಸ್ತ ಕರ್ನಾಟಕದ ಜನತೆಯನ್ನ ಗೆದ್ದಂತಹ ಆ, ಚಿನ್ನದ ಆ, ಒಂದು ಒಂದು ಮನಸ್ಸುಳ್ಳಂತಹ ಅರ್ಜುನ್ ಜನ್ಯ ಅವ್ರ ಜೊತೆಗೆ ಇರ್ತಾರೆ. ಇನ್ನು ನೀವು ಇದರ ಆ, ಬೆನ್ನೆಲುಬು ನೀವಿದ್ದೀರಾ. ಮತ್ತೆ ಝೀ.
saregamapa ಒಂದು ರಿಯಾಲಿಟಿ ಶೋ ಎಷ್ಟು ದೊಡ್ಡ ರಿಯಾಲಿಟಿ ಶೋನೋ ಅಷ್ಟೇ ದೊಡ್ಡ ಒಂದು ಯೂನಿವರ್ಸಿಟಿ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಪ್ರತಿ ವರ್ಷವೂ ಅತಿ ಅದ್ಭುತವಾದ ಟ್ಯಾಲೆಂಟ್ಸ್ನ ಇಲ್ಲಿಂದಾನೇ ಹೋಗಿ ತರ್ತಾ ಇದ್ವಿ. ಅವರೆಲ್ಲರೂ ಇವತ್ತು ಸೂಪರ್ ಸ್ಟಾರ್ಸ್ ಆಗಿದ್ದಾರೆ. ಸೊ ನನ್ನ ಆ್ಯಸ್ ಅ ಮ್ಯೂಸಿಕ್ ಡೈರೆಕ್ಟರ್ ನಾನು ಅಲ್ಲಿ ಕೂತ್ಕೊಂಡು ನೋಡಬೇಕಾದ್ರೆ ನನಗೆ ಆ ಟ್ಯಾಲೆಂಟ್ಸೇ ಕಾಣ್ತಾರೆ. ಆ್ಯಂಡ್ ಎಲ್ಲರೂ ಭಾಳ ಶ್ರಮಪಟ್ಟು ಈ ವೇದಿಕೆಯಲ್ಲಿ ಟಾಪ್ ಫಾರ್ಟಿ ಆಗೋದಕ್ಕೆ ಅಷ್ಟು ಕಷ್ಟ ಇದೆ. ಅದರೊಳಗಡೆ ಆ, ಒಂದಷ್ಟು ಜನ ನಾವು ಇಲ್ಲಿ ಆಯ್ಕೆ ಮಾಡ್ತೀವಿ. ಅದಾದಮೇಲೆ ಅದರಲ್ಲಿ ಒಂದು ಕೆಲವರು ಮಾತ್ರ ಸಿನಿಮಾದಲ್ಲಿ ಹಾಡೋ ಥರ ಅವಕಾಶನೂ ಸಿಗುತ್ತೆ. ಸೊ ಒಂದು ಪ್ಯೂರೆಸ್ಟ್ ಟ್ಯಾಲೆಂಟ್ನ ಇಲ್ಲಿ ಆ, ಪಡೆಯೋದಕ್ಕೆ ನಮಗೊಂದು ಅವಕಾಶ ಈ ವೇದಿಕೆ ಮಾಡಿಕೊಡ್ತೀವಿ.
ಬಗ್ಗೆ ಅಂತ ಹೇಳಿದ್ರಲ್ಲ, ಅದು ನನ್ನ ಸೈಜ್ ಬಗ್ಗೆನಾ ಅಥವಾ ಹೇಗೆ?
ಕಲರ್.
ಸೊ ವಿಜಯ್ ಮತ್ತೆ ಅರ್ಜುನ್ ಮಾತಾಡ್ತಿರ್ಬೇಕಾದ್ರೆ ನನಗೆ ಅನಿಸ್ತಿತ್ತು, ಆ, ಸಂಗೀತದಲ್ಲಿ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂತಹ ವೇದಿಕೆ ಇದು. ಯಾಕೆಂದ್ರೆ ಇಲ್ಲಿ ಆ, ಒಂದು ಸ್ಪರ್ಧಿ ಹಾಡಿದಾಗ ಅವರಿಗೆ ಬೇರೆ ಕಡೆ ಸಿಗದೇ ಇರುವಂತಹ ಎಕ್ಸ್ಪೋಜರ್ ಆಗಿರ್ಬೋದು, ಅದರ ಮೂಲಕ ಬರುವಂತಹ ಉದ್ಯೋಗ ಏನಿದೆ ಆ, ಅದು ಆ, ಸಿಗದೆ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಬಟ್ ಈ ಒಂದು ವೇದಿಕೆಯಿಂದ ಆ, ನನಗೆ ಎಲ್ಲೇ ನಾನು ಹೋದ್ರೂ they are part of Saregamapa in one of the seasons. So ಆ ಒಂದು ಖುಷಿ ಆ, ಈ ಕಾರ್ಯಕ್ರಮ ನಮ್ಮೆಲ್ರಿಗೂ ಕೊಡ್ತಾ ಇದೆ, ಒಂದು ಕಾನ್ಫಿಡೆನ್ಸ್. Because ನನ್ನ ಪ್ರಕಾರ ಅಲ್ಟಿಮೇಟ್ಲಿ ನಮ್ಗೆ ಏನಾಗುತ್ತೆ, ಬೇರೆ ಆ, ಲೈನ್ ಆಫ್ ಸ್ಟಡೀಸ್ ಅಂತ ಬಂದ, ಎಜುಕೇಶನ್ ಅಂತ ಬಂದಾಗ ಅಲ್ಲಿ ಒಂದಲ್ಲ ಒಂದು ರೀತಿ ಅವಕಾಶಗಳಿರುತ್ತೆ. ಬಟ್ ಮೂಲತಃ ಸಂಗೀತದಿಂದ ನಾನು ಬದುಕಬಹುದು ಅನ್ನೋ ಒಂದು ವಿಷಯವನ್ನ ನಮ್ಮ saregamapa ಹೇಳ್ಕೊಟ್ಟಿದೆ. ಅದನ್ನ
ಒಂಥರ ಬೀಚ್ ಒಂದು ಥ್ರಿಲ್ಲಿಂಗ್ ಕಾನ್ಸೆಪ್ಟ್ ತರ ಬಂದಿತ್ತು, ಅದು ಹೇಗಿತ್ತು? ಹಾಗೇನೆ ಇನ್ನೊಂದು ಪ್ರಶ್ನೆ, ನಾದಬ್ರಹ್ಮ ಹಂಸಲೇಖ ಸರ್ ಬರ್ತಾರಾ ಅಥವಾ ಇಲ್ವಾ? ಹೀಗೆ.
ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸು ಭಾಳ ಥ್ರಿಲ್ಲಿಂಗ್ ಆಗಿತ್ತು. ಯಾಕಂದರೆ ನಮ್ಗೆ ಅವೆಲ್ಲ ಅಭ್ಯಾಸ ಇಲ್ಲ. ಅಫ್ಕೋರ್ಸ್ ಒಂದು ಸ್ಕೈ ಡೈವಿಂಗು ಅದು ಇದು, lot of technology is used to bring that effect. But ಅದು ಏನೋ ಇದು ಹಾರ್ನೆಸ್ ಎಲ್ಲ ಕಟ್ಕೊಂಡು
ಅದು ಫಸ್ಟ್ ಪ್ರಯೋಗ ನಮ್ಮ ಮೇಲೇನೆ.
ನಮ್ಮ ಮೇಲೆ ಅವ್ರದ್ದು ಹಾ ಕೊಡಬೇಕು ಅಂದ್ಕೊಂಡು ನನಗೆ ಇದು ಜಡ್ಜ್ ಆಗಬೇಕು ಅಂದ್ರೆ ಎಲ್ಲ ರಾಗಗಳು ಗೊತ್ತಿರಬೇಕು ಅನ್ಕೊಂಡಿದ್ದೆ, ಜಂಪ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ.
ನಾವು ವಿಭಿನ್ನವಾಗಿ ಏನೋ ಕೊಡಬೇಕು ಕೊಡಬೇಕು ಅಂತ ಫಸ್ಟ್ ನಾವೇ ಹಾಡು. ಹ್ಮ್ ಹ್ಮ್
ಸರಿ, ನಾನು ಬಂದ್ಮೇಲೆ ಕೇಳಿದ್ರು, ಸರ್ ಜಡ್ಜ್ ಆಗ್ಬೇಕಾ ಅಂದ್ರು. ಹ್ಞೂ ಅಂದೆ. ರಾಗಗಳೆಲ್ಲ ಗೊತ್ತು ಅಂದೆ. ಇಲ್ಲ ಸರ್, ನೀವು ಜಂಪ್ ಮಾಡಿದ್ರೆ ಜಡ್ಜು ಅಂತ.
ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡ್ರು.
ಏನ
ಜಂಪ್ ಎಲ್ಲ ನಾವು ಸಿಂಗಿಂಗ್ ಅದ್ರಲ್ಲಿ ಕೊಡ್ಬೇಕಲ್ವಾ, ಇದು ಅಲ್ಲಿರಲಿಲ್ಲ, ಆಕ್ಚುಯಲ್ ಜಂಪ್ ಅದು.
ಇಲ್ಲಿಲ್ಲೇ ಜಂಪ್. ಬಟ್ ಅದು ಏನಂದ್ರೆ ಇದರ ಒಂದು ಸಂದೇಶ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮಕ್ಕೆ ಬಹುದೊಡ್ಡ ಆಶೀರ್ವಾದ ನಮಗೆ ಸಿಕ್ಕಿರೋದು ನಾದಬ್ರಹ್ಮ ಹಂಸಲೇಖ ಸಾರಿಂದ. ಮತ್ತೆ ಆ, ನಮ್ಮ ಸತತ ಪ್ರಯತ್ನವೇನಿರುತ್ತೆ ಅಂದ್ರೆ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಅವರು ನಮಗೆ ಆಶೀರ್ವಾದ ಮಾಡಬೇಕು, ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ ಖಂಡಿತವಾಗಿಯೂ. ಯಾಕಂದ್ರೆ ಅವ್ರಿಗೆ ಈ ಕಾರ್ಯಕ್ರಮದ ಮೇಲೆ ಅಷ್ಟು ಒಂದು ಪ್ರೀತಿ ಇದೆ ಖಂಡಿತವಾಗಿಯೂ. ಆ, ಇನ್ನೇನಾದರೂ ಅದಕ್ಕೆ ಆ, ಅಂದ್ರೆ official reasons channel if they want to say something.
Actually ವಾಹಿನಿ ಪರವಾಗಿ, ತಂಡದ ಪರವಾಗಿ ಸರ್, ಹಂಸಲೇಖ ಸರ್ saregamapa ಜಾಯಿನ್ ಆಗೋಕ್ಕಿಂತ ಮುಂಚೆಯಿಂದಾನು ಅವರು ಇಲ್ಲೇ ಇದ್ದಾರೆ, ಅವ್ರ ಹಾಡುಗಳ ಮೂಲಕ, ರಾಗಗಳ ಮೂಲಕ, ವಿದ್ಯೆ ಮೂಲಕ, ವಿ ಪಿ ಸರ್ ಹೇಳ್ದಂಗೆ.
ಅದೇ
ಆ್ಯಂಡ್ ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲದೆ ನಾವು ಖಂಡಿತವಾಗ್ಲೂ ಈ ಸೀಸನ್ ಶುರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಮಹಾಗುರುಗಳು ಹಂಸಲೇಖ ಸರ್ ಬಹಳ ಸ್ಪೆಷಲ್ ಆಗಿ ಇಡೀ ತಂಡಕ್ಕೆ ಅವರು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ, ವಿಶ್ ಮಾಡಿ ಕಳಿಸಿದ್ದಾರೆ, ಚೆನ್ನಾಗಿ ಮಾಡಿ ಈ ಸೀಸನ್ನು. ಅವ್ರ ಹಾಡುಗಳಂತೂ ಇದ್ದೇ ಇರುತ್ತೆ. ಆ್ಯಂಡ್ ಅವ್ರ ಬ್ಲೆಸ್ಸಿಂಗ್ಸ್ ತಗೊಂಡೇ ಈ ಸೀಸನ್ ಕೂಡ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ಮತ್ತೆ ಖಂಡಿತವಾಗಿಯೂ ಅವರು ಬರ್ತಾರೆ ಅನ್ನೋ ನಂಬಿಕೆ ನಮ್ಮೆಲ್ರಿಗೂ ಇದೆ.
ಹಾ, ಖಂಡಿತ.
ಬರ್ತಾರೆ, ಅವರು ನಮ್ಮೊಂದಿಗೆ ಇರ್ತಾರೆ.